ಸಂಚಾಲಕರು, ತುಂಬಾ ನಿಷ್ಠುರವಾದಿಗಳು ಆಗಿರ್ತಕ್ಕಂತಹ 2 ದಿವಸಗಳವರೆಗೆ ನಿಮ್ಮೊಂದಿಗೆ ಇರ್ತಾರೆ ಅವರು. ಅವರ ಮಾತುಗಳನ್ನು ಕೂಡ ತಾವು ಕೇಳ್ತಾ ಇರ್ತೀವಿ. ಅಂತಹ ಪ್ರೊಫೆಸರ್ ನಾರಾಯಣ ಭಟ್ ಅವರೇ, ಈ ಮಹಾವಿದ್ಯಾಲಯದ ಈ ಮುಖ್ಯ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ರವಿಚಂದ್ರ ಅವರೇ, ನಿಮ್ಮೊಂದಿಗೆ 2 ದಿವಸಗಳವರೆಗೆ ಕಮ್ಮಟದ ನಿರ್ದೇಶಕರಾಗಿ ನಿಮ್ಮೊಂದಿಗೆ ಚರ್ಚೆಯೊಳಗೆ ಪಾಲ್ಗೊಳ್ಳುವಂತಹ ಡಾಕ್ಟರ್ ಸಂಗೀತಾ ಪಿ ಅವರು, ಕನ್ನಡ ಪ್ರಾಧ್ಯಾಪಕ ಸಹ ಪ್ರಾಧ್ಯಾಪಕರು, ಸೂಲಿಬೆಲೆಯ ಸರ್ಕಾರಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಅವರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಈ ಮಹಾವಿದ್ಯಾಲಯದ ವಿವಿಧ ವಿಭಾಗಗಳ ಪ್ರಾಧ್ಯಾಪಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಈ ಟೈಟಲ್ ಅನ್ನು ನೋಡಿದ ತಕ್ಷಣ ಕುವೆಂಪು ಓದು ಅಂತ ನಾವು ಇದಕ್ಕೆ ಹೆಸರಿಟ್ಟಿದ್ದೇವೆ. ಕುವೆಂಪು ಓದು ಅನ್ನುವಂಥ ಈ ಕಾರ್ಯಕ್ರಮ ಇವಾಗ 2 ದಿವಸ ನಿಮ್ಗೆ ಗೊತ್ತಾಗಿದೆ. ಏನಿದು ಅಂತಂದ್ರೆ ವಿದ್ಯಾರ್ಥಿ ಕೇಂದ್ರಿತವಾದಂತಹ ಕಾರ್ಯಕ್ರಮ ಇದು. ನಾವು ಬೇರೆ ಬೇರೆ ಕುವೆಂಪು ಭಾಷಾ ಭಾರತಿ ವತಿಯಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅನುವಾದ ಕಮ್ಮಟಗಳನ್ನು ಏರ್ಪಡಿಸ್ತೀವಿ, ಅನುವಾದಗಳನ್ನು ಮಾಡ್ತೀವಿ, ಪುಸ್ತಕ ಪ್ರಕಟಣೆ ಮಾಡ್ತೀವಿ, ಇವೆಲ್ಲ ನಡೀತವೆ. ಆದರೆ ಈ ಕಾರ್ಯಕ್ರಮ ಏನಿಲ್ಲ, ತುಂಬಾ ವಿಶೇಷವಾದಂತಹ ಕಾರ್ಯಕ್ರಮ ಇದು. ಕುವೆಂಪು ಓದು ಅಂತ ಯಾರು ಗಮನದೊಳಗೆ ಇಟ್ಕೊಂಡಿವಿ ಅಂತಂದ್ರೆ ವಿದ್ಯಾರ್ಥಿಗಳನ್ನು, ಸ್ಟೂಡೆಂಟ್ ಸೆಂಟರ್ಡ್ ಆಗಿರುವಂತಹ ಬಹಳ ಅಪರೂಪದ ಕಾರ್ಯಕ್ರಮ ಇದು. ನೀವು 2 ದಿವಸಗಳವರೆಗೆ ನೀವೇ ಕೇಂದ್ರ ಬಿಂದು. ಇಲ್ಲಿ ಕೇಂದ್ರ ಯಾರು ಅಂತಂದ್ರೆ ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆಯೊಳಗೆ ಕೇಂದ್ರ ಕೇಳಿಸ್ಕೊಳ್ಳಿಕ್ಕಷ್ಟೇ ಕೇಂದ್ರ ಆಗಿರ್ತೀವಿ, ಮಾತಾಡೋರು ನಾವಾಗಿರ್ತೀವಿ, ಪ್ರಾಧ್ಯಾಪಕರಾಗಿರ್ತೀವಿ. ಆದ್ರೆ ಈ 2 ದಿವಸ ನಿಮಗೆ ಹೆಚ್ಚಿನ ಅವಕಾಶ. ನಾವು ಇಲ್ಲೇ ಉಳಿದವ್ರು ವೇದಿಕೆ ಮೇಲೆ ಇರ್ತಾರಲ್ಲ, ಅತ್ಯಂತ ಕಡಿಮೆ ಪ್ರಮಾಣದ ಮಾತುಗಳನ್ನು ಆಡೋರು. ಆ ಹಿನ್ನೆಲೆಯೊಳಗೆ ನಿಮ್ಮ ಗಮನಕ್ಕಿರಲಿ, ಇದು ವಿದ್ಯಾರ್ಥಿ ಕೇಂದ್ರಿತವಾದಂಥ 2 ದಿವಸದ ಕಮ್ಮಟ. ಕುವೆಂಪು ಅವರ ಅತ್ಯಂತ ಪ್ರೀತಿಯ ಶಿಷ್ಯರಾದಂಥ ಜಿ.ಎಸ್. ಶಿವರುದ್ರಪ್ಪನವರು ಒಂದು ಮಾತನ್ನು ಹೇಳ್ತಾರೆ, ವಯಸ್ಸಾಗುವುದು ಕವಿಗೆ, ಕವಿತೆಗಲ್ಲ ಅಂತ ಹೇಳ್ತಾರೆ. ವಯಸ್ಸು ಯಾರಿಗಾಗತ್ತಂದ್ರೆ ಕವಿಗಾಗ್ತದೆ, ಬರೆದವನ್ ವಯಸ್ಸಾಗುತ್ತೆ. ಅವನು ಬರೆದಿಟ್ಟಿರ್ತಾನಲ್ಲ ಕವಿತಾ, ಆ ಕವಿತೆಗೆ ಯಾವ ಕಾಲಕ್ಕೂ ಮುಪ್ಪಿಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಂದು ಪಠ್ಯ ಇದೆಯಲ್ಲ, ಪ್ರತಿಯೊಂದು ಕಾವ್ಯ ಇದೆಯಲ್ಲ, ಪ್ರತಿಯೊಂದು ಕಾದಂಬರಿ ಇದೆಯಲ್ಲ, ಅದು ನಿರಂತರವಾಗಿ ಜೀವಂತ ಇದೆ. ಅದು ನಿರಂತರವಾಗಿ ಎಂತಹ ಸಾಹಿತ್ಯ ಎಲ್ಲ ಗಟ್ಟಿ ಸಾಹಿತ್ಯ ಇರಲಿಲ್ಲ ಅಂದ್ರೆ ಅಲ್ಲೇ ಸರ್ಕೋತದೆ. ಯಾವುದು ಸಂತುಲಿತವಾದಂಥ ಸಾಹಿತ್ಯ ಇರ್ತದೆ ಅದು ಯಾವಾಗಲೂ ಓದುಗನಿಗೆ ಅನುಸಂಧಾನ ಮಾಡ್ಕೋತದೆ, ಮುಖಾಮುಖಿ ಮಾಡ್ಕೋತದೆ, ತನ್ನನ್ನು ಅಪ್ಡೇಟ್ ಮಾಡ್ಕೋತದೆ. ಕುವೆಂಪು ಅವರಲ್ಲಿ ಅಂಥದ್ದೊಂದು ಶಕ್ತಿ ಇದೆ. ಏನಂದ್ರೆ ಬೇರೆ ಬೇರೆ ಕಾಲಘಟ್ಟದವರು ಬಂದರೂ ಕೂಡ, ಓದುಗರು ಬದಲಿ ಆಗ್ತಾ ಇದ್ರು ಕೂಡ, ಕುವೆಂಪು ಅವರ ಕವಿತೆಗಳು, ಕುವೆಂಪು ಅವರ ಪಠ್ಯಗಳು ಯಾವಾಗಲೂ ನಮ್ಮೆದುರಿಗೆ ಜೀವಂತವಾಗಿ ನಿಲ್ತಾವೆ. ಒಂದು ಜೀವಂತದ ಪಠ್ಯದ ಲಕ್ಷಣವೇನು ಅಂತಂದ್ರೆ ಹಲವಾರು ಅನುಸಂಧಾನಗಳನ್ನು ಅದು ದಕ್ಕಿಸ್ಕೊತದೆ. ಅನುಸಂಧಾನಗಳು ಎಷ್ಟೆಷ್ಟು ಬಂದರೂ ಹೊಸ ಹೊಸ ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಒಂದು ಮಾತಿದೆ, great poetry is never understood ಅಂತ.
ಶ್ರೇಷ್ಠವಾದಂಥ ಸಾಹಿತ್ಯ ಅರ್ಥ ಆಗೋದಿಲ್ಲ. ಅರ್ಥ ಆಗೋದಿಲ್ಲ ಅಂದ್ರೆ ಟೋಟಲಿ ಅರ್ಥ ಆಗೋದಿಲ್ಲಲ್ಲ. ಇವತ್ತು ಅರ್ಥ ಆಗುತ್ತೆ. ಇದೇ ನೀವು BA ದೊಳಗಿದ್ದಿಲ್ಲ, ಇವತ್ತು ಓದಿದಾಗ ಒಂದು ರೀತಿ ಅರ್ಥ ಆಗುತ್ತೆ. BA ಮುಗಿಸ್ಕೊಂಡು MA ಹೋದಾಗ ಇನ್ನೊಂದು ರೀತಿ ಅರ್ಥ ಆಗುತ್ತೆ. MA ಮುಗಿಸ್ಕೊಂಡು ಪ್ರಾಧ್ಯಾಪಕರಾದ್ರೆ ಮತ್ತೆ ವಯಸ್ಸಾದಾಗ ಓದಿದ್ರೆ ಅಂದ್ರೆ ಬೇರೆ ಬೇರೆ ಅರ್ಥವನ್ನು ಕೊಡ್ತಿರ್ತಾರೆ. ಆ ಹಿನ್ನೆಲೆಯೊಳಗೆ great poetry is never understood, ಕೊನೆಯನ್ನೆಂದು ಮುಟ್ಟದಿರುವಂತ ನಮ್ಮ ಕುವೆಂಪು ಅವರು ಮಾತಿದೆಯಲ್ಲ, ಕಾವ್ಯದ ಅರ್ಥಕ್ಕೆ ಕೊನೆ ಅನ್ನೋದಿರೋದಿಲ್ಲ. ಕಾವ್ಯದ ಅರ್ಥಕ್ಕೆ ಅದು ನಿರಂತರವಾಗಿ ಅದು ಏನ್ ಮಾಡ್ತಿರ್ತದೆ ಅಂತ ತನ್ನನ್ನು ತೆರ್ಕೋತಾ ಹೋಗ್ತಿರ್ತದೆ. ಆ ಹಿನ್ನೆಲೆಯೊಳಗೆ ಕುವೆಂಪು ಅವರನ್ನ ನೀವು ಏನ್ ಮಾಡಬೇಕಾಗಿದೆ ಅಂತಂದ್ರೆ, ನಿಮ್ಮ ಓದಿನ ಮೂಲಕ ಕುವೆಂಪು ಅವರನ್ನ ನೀವು ಎಷ್ಟು ಅರ್ಥಗಳಿವೆ ಒಂದು ಪಠ್ಯಕ್ಕಂತಂದ್ರೆ, ಎಷ್ಟು ಓದುಗರಿದ್ದಾರೋ ಅಷ್ಟು ಅರ್ಥಗಳಿವೆ ಅಂತ ಒಂದು ಮೀನಿಂಗ್. ಏನಂದ್ರೆ, ಒಂದು ಕವಿತೆಗೆ ಅರ್ಥ ಎಷ್ಟು ಅಂತಂದ್ರೆ ಅದನ್ನ ಎಷ್ಟು ಜನ ಓದ್ತಾರೋ ಅಷ್ಟು ಅರ್ಥಗಳಿರ್ತಾವ. ಅಂದ್ರೆ ಖಚಿತವಾದಂತಹ ಫಿಕ್ಸ್ಡ್ ಆಗಿರ್ತಕ್ಕಂಥ ಅರ್ಥ ಯಾವುದಕ್ಕೂ ಇರೋದಿಲ್ಲ. ನಾನು ಓದಿದಾಗ ನನಗೊಂದು ರೀತಿ ಅನ್ಸುತ್ತೆ, ನೀವು ಓದಿದಾಗ ನಿಮಗೂ ಒಂದು ರೀತಿ ಅನ್ಸುತ್ತೆ. ಈ ಹಿನ್ನೆಲೆಯೊಳಗೆ ನೀವೆಲ್ಲರೂ ಸೇರಿಕೊಂಡು ಕುವೆಂಪು ಅವರ ಕಾವ್ಯದ ಅಥವಾ ಅವರ ಸಾಹಿತ್ಯದ ಹೊಸ ಹೊಸ ಆಯಾಮಗಳನ್ನ ಬೇರೆ ಬೇರೆ ನೆಲೆಯೊಳಗೆ ನಿಂತ್ಕೊಂಡು ಅವರ ಪಠ್ಯವನ್ನು ಮುಖಾಮುಖಿ ಮಾಡಿಕೊಳ್ಳಿ ಅನ್ನುವಂಥ ಒಂದು ಹಿನ್ನೆಲೆಯೊಳಗೆ ಇಂಥದ್ದೊಂದು ಅಪರೂಪದ ಒಂದು ಯೋಜನೆಯನ್ನ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಒಂದು 5-6 ತಿಂಗಳಿಂದ ನಾವು ಇದನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ. ನಿಮ್ಮ ಪ್ರಾಚಾರ್ಯರು ಕುವೆಂಪು ಅವರ ಮೇಲೆ ವಿಶೇಷವಾದಂಥ ಅಧ್ಯಯನವನ್ನು ಮಾಡಿದವರು. ಇವತ್ತವರು ನಾವು ನಮ್ಮ ಹೊಸ ಟೀಮ್ ಕುವೆಂಪು ಭಾಷಾ ಭಾರತಿಯ ಒಂದು ಟೀಮ್ ಬಂದ ನಂತರ ಇದು ಅವರು ಕುವೆಂಪು ಅವರು ಕುರಿತಾದಂಥ ಈ ವೇದಿಕೆಯೊಳಗೆ 4ನೇ ಕಾರ್ಯಕ್ರಮದೊಳಗಿದ್ದಾರೆ. ಅಂದ್ರೆ ಅಷ್ಟು ಮಹತ್ವದ ಚಿಂತಕರವರು. ಕುವೆಂಪು ಅವರನ್ನ ನಿಮಗೆ ಇಷ್ಟು ಸರಳವಾಗಿ, ಇಷ್ಟು ನೀವೆಲ್ಲೆಲ್ಲ ತೊಡಕನ್ನು ಅನುಭವಿಸ್ತಾರಲ್ಲ, ಆ ತೊಡಕುಗಳನ್ನು ಬಿಡಿಸಿಕೊಡುವಂತ ಕೆಲಸವನ್ನು ಅವರು ಮಾಡ್ತಾರೆ. ಅದೇ ರೀತಿಯೊಳಗೆ ಮೇಡಮ್ ಅವರು, ಸಂಗೀತಾ ಮೇಡಮ್ ಅವರು ಕೂಡ ಆದರು ನಿಮ್ಮ ಸಮಸ್ಯೆಗಳಿಗೆ, ಯಾಕಂದ್ರೆ ನಾಲಿಗೆ ತೊಡರ ಬಿಡಿಸುವ ಅಂತ ಜನಪದ ಕವಿಯತ್ರಿ ಹಾಡುಗಾರಿಕೆ ಹೇಳ್ತಾರೆ. ನಮ್ಮ ನಾಲಿಗೆ ತೊಡರಿರ್ತದೆ ವಿದ್ಯಾರ್ಥಿಗಳಿಗೆ, ಅನಿಸ್ತದ ಒಳಗೆ ಅನಿಸಿದಷ್ಟು ಮಾತ್ರ ಎಣಿಸಿ ಹೇಳಲು ಬಾರದು ಅಂತ ಒಂದು ಮಾತಿದೆ. ಏನೋ ಅನಿಸ್ತದೆ, ಹೇಳಕ್ ಬರ್ತಿರಂಗಿಲ್ಲ. ನಿಮ್ಮ ನಾಲಿಗೆ ತೊಡರನ್ನು ಬಿಡಿಸುವಂತ ಕೆಲಸವನ್ನ ಏನಾದ್ರೂ ನಿಮಗೆ ಹೇಳುವಾಗ ತೊಡಕಾದ್ರೆ, ಅದನ್ನ ಅಭಿವ್ಯಕ್ತಿಗೊಳಿಸುವಾಗ ತೊಡಕಾದ್ರೆ, ಅಥವಾ ಈ ತೊಡಕು ಬರೀ ನಾಲಿಗೆಷ್ಟೇ ಇರಂಗಿಲ್ಲ, ಒಳಗೂ ತೊಡಕಿರ್ತದೆ. ಇಲ್ಲಿ ತೊಡಕಿದ್ರೆ ಬಹಳ ತೊಂದರೆ. ಕುವೆಂಪು ಅವರು ಯಾವಾಗಲೂ ಆ ಮಾತನ್ನು ಹೇಳ್ತಾರೆ, ನಾವು ಪಿಸ್ತೂಲ್ ಹಿಡ್ಕೊಂಡು ಹಾರಿಸ್ಬೇಕಾದದ್ದು ಯಾರಿಗೆ ಅಂದ್ರೆ ಎದುರಿನೇ ಯಾರಿಗೂ ಅಲ್ಲ, ಇಲ್ಲೇ ತೊಡಕು ಬಹಳ ಮೆದುಳಿನೊಳಗೆ. ನಮ್ಮ ಮನಸ್ಸೇ ಏನಾಗಿದೆ ಅಂದ್ರೆ ಕುಬ್ಜಗೊಂಡಿದೆ, ನಮ್ಮ ಮನಸ್ಸೇ ಕಲುಷಿತಗೊಂಡಿದೆ. ಈ ಕಲುಷಿತಗೊಂಡಂತ ಮನಸ್ಸಿಗೆ ಮೊದಲೇ ಕೀಲು ಹೊಡ್ಕೊಂಡ್ರಿ ಎಲ್ಲ ರಿಪೇರಿ ಆಗುತ್ತೆ ಅಂತ ಕುವೆಂಪು ಅವರು ಹೇಳ್ತಾ ಇದ್ರು. ಆ ಹಿನ್ನೆಲೆಯೊಳಗೆ ನೀವೆಲ್ಲ ಏನಾಗ್ಬೇಕು ಅಂದ್ರೆ ಕುವೆಂಪು ಅವರು, ಯಾಕಂದ್ರೆ ಇವತ್ತಿನ ದಿವಸದೊಳಗೆ ಇಷ್ಟು ಕಷ್ಟ ಇದೆಯಲ್ಲ, ನಮ್ಮನ್ನು ಬೇರೆ ಬೇರೆ ಮತ ಪಂಥಗಳು ನಮ್ಮನ್ನು ಒಂದ್ ಕಡೆ ಸೆಳೆಕೊಂಡು ಕುಬ್ಜರನ್ನಾಗಿ ಮಾಡಿವೆ. ಕುವೆಂಪು ಅವರ ಆಶಯ ಏನು ಅಂತಂದ್ರೆ ವಿಶ್ವಮಾನವ ಆಗಬೇಕು. ಈ ಕುಬ್ಜತೆಯಿಂದ ಒಂದು ಮತದ ಹೊಟ್ಟು ತೂರಿ ಅಂತ ಇವತ್ತಿನ ಕವಿತೆಯೊಳಗೆ ಹಾಡಿದ್ರು ಅವರು. ಮತದ ಹೊಟ್ಟು ತೂರುವುದು ಅಂದ್ರೆ ಎಲ್ಲ ಮತಗಳು ತಮ್ಮೊಳಗೆ ತೌಡು ತುಂಬಿಕೊಂಡವು, ಆ ತೌಡನ್ನು ಛಾಣಿಸಿ ಹಾಕುವಂತ ಕೆಲಸ ಇವತ್ತು ನಮ್ಮಲ್ಲಿ ಆಗ್ಬೇಕಾಗಿದೆ. 2 ದಿವಸದೊಳಗೆ ವಿದ್ಯಾರ್ಥಿಗಳೇ ನಿಮ್ಮ ಬೇರೆ ಬೇರೆ ಮತಪಂಥಗಳು, ಧರ್ಮಗಳು ನಿಮ್ಮ ತಲೆಯೊಳಗೆ ತುಂಬಿರ್ತಕ್ಕಂತಹ ಈ ಹೊಟ್ಟೆ ಏನಿದೆಯಲ್ಲ, ಆ ಹೊಟ್ಟನ್ನು ಛಾಣಿಸಿಕೊಂಡು ಸ್ವಚ್ಛವಾಗುವ ಬೀಜಗಾಳುಗಳಾಗುವ ಒಂದು ಪ್ರಯತ್ನವನ್ನು ನೀವು ಮಾಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಕುವೆಂಪು ಅವರು ಎರಡು ಆಶಯ, ಎರಡು ಚರ್ಚೆ ಆಗ್ಬೇಕು. ಕುವೆಂಪು ಅವರು ತಮ್ಮ ಇಡೀ ಸಾಹಿತ್ಯದ ಮೂಲಕ ಏನನ್ನ ಪ್ರತಿಪಾದನೆ ಮಾಡಿದರು, ಯಾವುದನ್ನ ಪ್ರತಿರೋಧ ಮಾಡಿದರು. ಕುವೆಂಪು ಅವರು ಪ್ರತಿಪಾದನೆ ಬಹಳ ಮಹತ್ವದ್ದೇನು ಅಂತಂದ್ರೆ, ಈ ಜಗತ್ತಿನೊಳಗೆ ಯಾರು ಶ್ರೇಷ್ಠರು ಅಲ್ಲ, ಯಾರು ಕನಿಷ್ಠರು ಅಲ್ಲ. ಆಲದ ಮರ ಶ್ರೇಷ್ಠ ಅಲ್ಲ, ಆಲದ ಮರ ದೊಡ್ಡದಲ್ಲ, ಔಡಲ ಮರಕ್ಕೂ ಕೂಡ, ಔಡಲ ಗಿಡಕ್ಕೂ ಕೂಡ ಅಷ್ಟೇ ಕಿಮ್ಮತ್ತಿದೆ ಅನ್ನುವಂಥ ಒಂದು ಆಶಯ ಉಳ್ಳವರು. ಯಾವುದೂ ಕೇಳಿದ್ರೆ ಈ ಜಗತ್ತಿನೊಳಗೆ ಎಲ್ಲಕ್ಕೂ ತನ್ನದೇ ಆಗಿರ್ತಕ್ಕಂಥ ಅಸ್ಮಿತೆ ಇದೆ ಅನ್ನೋದನ್ನ ಅವ್ರು ರೈತರ ಬಗ್ಗೆ ಬರೀತಾರ, ಮಹಿಳೆಯರ ಬಗ್ಗೆ ಬರೀತಾರ, ಶೂದ್ರರ ಬಗ್ಗೆ ಬರೀತಾರ. ಬಹಳ ಅಪರೂಪದ ಸಾಹಿತ್ಯ ಕನ್ನಡದೊಳಗೆ ನಮ್ಮೆದುರಿಗೆ ಆಗಿ ಹೋಗಿದ್ದಾರೆ. ನಾವು ಅವರನ್ನ ಮತ್ತೆ ಮತ್ತೆ ಮುಖಾಮುಖಿ ಮಾಡಿಕೊಳ್ಳುವ ಒಂದು ಬಹಳ ಪ್ರಮುಖವಾದಂಥ ಉದ್ದೇಶದಿಂದ ನಾವು ಇವತ್ತ 2 ದಿವಸಗಳ ಕಮ್ಮಟವನ್ನ ಇಲ್ಲಿ ಏರ್ಪಡಿಸಿದ್ದೀವಿ. ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ನಾನು ಬೇರೆ ಕಡೆ ಹೋದಾಗ ಗೊತ್ತಾಗಿದೆ, ಮೊದಲೇ ಒಂದು ಸೆಷನ್ದೊಳಗೆ ಸ್ವಲ್ಪ ತೊಡಕಿರ್ತದೆ, ಮುಂದೆ ನೀವು ಇಷ್ಟು ಓಪನ್ ಆಗಿ ಬಿಟ್ಟಿಲ್ಲ, ಚೆನ್ನಾಗಿ ಮಾತಾಡೋಕೆ ಪ್ರಾರಂಭ ಮಾಡ್ತೀರಿ. ಅದು ನಮಗೆಲ್ಲ ಕುವೆಂಪು ಭಾಷಾ ಭಾರತೀಯ ಒಂದು ಯೋಜನೆ ಅತ್ಯಂತ ಫಲಪ್ರದ ಆಯಿತು ಅಂತ ನಮಗೆ ನೀವು ಯಾವಾಗ ಬಾಯಿ ತೆರೆದು ಮನಸ್ಸು ತೆರೆದು ಮಾತಾಡ್ತಿಲ್ಲ, ಅವಾಗ ನಮಗೆ ಖುಷಿ ಕೊಡ್ತದ. ಅಂಥದ್ದು ಒಳ್ಳೆಯ ಪ್ರತಿಫಲ ಈ 2 ದಿವಸದೊಳಗೆ ದೊರಕಲಿ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಇನ್ನೊಂದು ಸಾರಿ ಪ್ರಾಧಿಕಾರದ ವತಿಯಿಂದ ಈ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಲ್ಲ ಸಿಬ್ಬಂದಿಗೂ ನಾನು ನಮ್ಮ ಪ್ರಾಧಿಕಾರದ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.